ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಭೀಷ್ಮಾದಿಗಳು ಪ್ರತಿವ್ಯೂಹವನ್ನು ರಚಿಸಿದುದು ಎಂಬ ಐವತ್ತ ಒಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರ ಮಹಾರಾಜ, ಸಂಜಯನು ಹೇಳುತ್ತಿರುವನು, ನಿನ್ನ ಮಗನು ಅಭೇದ್ಯವಾದ ಮತ್ತು ಭಯಂಕರವಾದ ಪೌಂಡ ಪಾಂಡವರ ಚಕ್ರವ್ಯೂಹವನ್ನು ನೋಡಿ ಅದು ಮಹಾಪರಾಕ್ರಮಿಯಾದ ಅರ್ಜುನನಿಂದ ರಕ್ಷಿಸಲ್ಪಡುತ್ತಿರುವುದನ್ನು ನೋಡಿದೊಡನೆ ಶಂಕಿತನಾಗಿ ಆಚಾರ್ಯನಾದ ಆಚಾರ್ಯರಾದ ದ್ರೋಣ ಕೃಪರಿದ್ದಲ್ಲಿಗೆ ಬಂದನು. ಅಲ್ಲಿಗೆ ಶಲ್ಯ, ಸೋಮದತ್ತಿ, ವಿಕರ್ಣರನ್ನು, ಅಶ್ವತ್ಥಾಮನನ್ನು, ದುಶ್ಯಾಸನಾದಿ ಸಹೋದರರನ್ನು, ಯುದ್ಧಕ್ಕಾಗಿ ಬಂದಿರುವ ಇನ್ನೂ ಅಸಂಖ್ಯಾತರಾದ ರಾಜರೆಲ್ಲರನ್ನೂ ಕರೆಸಿಕೊಂಡು ಅವರನ್ನು ಹುರಿಗೊಳಿಸುವುದಕ್ಕಾಗಿ, ಓ ಯುದ್ಧ ವಿಶಾರದರೆ, ನೀವೆಲ್ಲರೂ ಹಲವು ಬಗೆಯ ಶಸ್ತ್ರಾಸ್ತ್ರಗಳನ್ನು ಬಲ್ಲವರು, ಎಲ್ಲರೂ ಮಹಾರಥರು. ನೀವು ಒಬ್ಬೊಬ್ಬರೇ ಅನೇಕ ಸೈನ್ಯ ಪರಿವೃತವಾದ ಪಾಂಡುಪುತ್ರರನ್ನು ಯುದ್ಧದಲ್ಲಿ ಕೊಲ್ಲುವುದಕ್ಕೆ ಶಕ್ತರಾಗಿರುವಿರಿ. ಇಂತಹ ನೀವೆಲ್ಲರೂ ಇಲ್ಲಿ ಒಟ್ಟುಗೂಡಿರುವಾಗ ಪಾಂಡುಪುತ್ರರನ್ನು ಜಯಿಸುವುದರಲ್ಲಿ ಸಂದೇಹವೇನಿದೆ? ಭೀಷ್ಮನಿಂದ ರಕ್ಷಿತವಾದ ನಮ್ಮ ಸೈನ್ಯವು ಅಸಂಖ್ಯಾತವಾಗಿರುವುದು. ಭೀಮ ರಕ್ಷಿತವಾದ ಆ ಶತ್ರುಪಕ್ಷದ ಸೈನ್ಯವಾದರೂ ಸಣ್ಣದು. ಶೂರಸೇನ, ವೇತ್ರಿಕ, ಕುಕರ, ಆರೋಚಕ, ತಿಗ ತ್ರಿಗರ್ತ, ಮದ್ರಕ, ಯವನಾದಿ ಸೈನ್ಯಗಳೊಡನೆ ಶತ್ರುಂಜಯ, ದುಶ್ಯಾಸನ, ವಿಕರ್ಣ, ನಂದೋಪನಂದ, ಚಿತ್ರಸೇನ, ಪಾರಿಭದ್ರಕರೆಲ್ಲ ನಾಲ್ಕು ಪಕ್ಕಗಳಲ್ಲಿಯೂ ಸುತ್ತಿ ಭೀಷ್ಮನನ್ನು ರಕ್ಷಿಸುತ್ತಿರಲಿ ಎಂದನು. ಆಮೇಲೆ ಭೀಷ್ಮ ದ್ರೋಣರು, ನಿನ್ನ ಪುತ್ರರು ಪಾಂಡವರನ್ನು ಎದುರಿಸಲು ಎದುರಿಸಲು ಸಮರ್ಥವಾದ ಒಂದು ದೊಡ್ಡ ವ್ಯೂಹವನ್ನು ಏರ್ಪಡಿಸಿದರು. ಭೀಷ್ಮನು ಎಲ್ಲ ಕಡೆಗಳಲ್ಲಿಯೂ ಸೇನೆಗಳಿಂದ ರಕ್ಷಿತನಾಗಿ ತನ್ನ ದೊಡ್ಡ ಚತುರಂಗವನ್ನು ನಡೆಸಿಕೊಂಡು ದೇವೇಂದ್ರನಂತೆ ಮುಂದೆ ಹೊರಟನು. ದ್ರೋಣನು ಆತನನ್ನು ಹಿಂಬಾಲಿಸಿದನು. ಕುಂತಳ, ದಶಾರ್ಣ, ಮಗಧ, ವಿದರ್ಭ, ಮೇಖಲ, ಕರ್ಣಪ್ರಾವರಣರೇ ಮುಂತಾದವರು ಹಿಂದೆ ಹೊರಟರು. ಗಾಂಧಾರ, ಸಿಂಧು, ಸೌವೀರ, ಶಿಬಿ, ವಸಾತಿ ದೇಶದ ವೀರರೆಲ್ಲರೂ ಅದಕ್ಕೆ ಹಿಂದೆ ಭೀಷ್ಮನನ್ನು ಹಿಂಬಾಲಿಸಿದರು. ಶಕುನಿಯು ತನ್ನ ಸೇನೆಯೊಡನೆ ದ್ರೋಣನಿಗೆ ಬೆಂಗಾವಲಾದನು. ದುರ್ಯೋಧನನು ತನ್ನ ಎಲ್ಲಾ ತಮ್ಮಂದಿರೊಡನೆಯೂ ಅಶ್ವಾತಕ, ವಿಕರ್ಣ, ಅಂಬಷ್ಠ, ಕೋಸಲ, ದರದ, ಶಕ, ಕ್ಷುದ್ರಕ, ಮಾಲವ ದೇಶದವರೊಡನೆಯೂ ಸೇರಿ ಶಕುನಿಯ ಸೈನ್ಯವನ್ನು ಕಾಪಾಡುತ್ತಿದ್ದನು. ಭೂರಿಶ್ರವನು, ಶಲನು, ಶಲ್ಯನು, ಭಗದತ್ತನು, ಅವಂತಿ ದೇಶದ ರಾಜಕುಮಾರರಾದ ವಿಂದಾನುವಿಂದರು ಭೀಷ್ಮನ ಎಡಭಾಗವನ್ನು ರಕ್ಷಿಸುತ್ತಿದ್ದರು. ಸೋಮದತ್ತ ಕುಮಾರನು, ಸುಶರ್ಮನು, ಕಾಂಭೋಜ ದೇಶಾಧಿಪತಿಯಾದ ಸುದಕ್ಷಿಣನು, ಶ್ರುತಾಯು, ಆಯುತಾಯು ಇವರೆಲ್ಲರೂ ಭೀಷ್ಮನ ಬಲಭಾಗದಲ್ಲಿದ್ದರು. ಅಶ್ವತ್ಥಾಮನು, ಕೃಪನು, ಸಾತ್ವತನಾದ ಕೃತವರ್ಮನು ದೊಡ್ಡ ಸೇನೆಗಳೊಡನೆ ವ್ಯೂಹದ ಹಿಂಭಾಗದಲ್ಲಿ ನಿಂತರು. ಇನ್ನು ನಾನಾ ದೇಶದ ರಾಜರು, ಕೇತುಮಾನನು, ವಸುದಾನನು, ಕಾಶಿ ರಾಜಕುಮಾರನಾದ ಅಭಿಭೂ ಇವರೆಲ್ಲರೂ ವ್ಯೂಹದ ಹಿಂಭಾಗವನ್ನು ಕಾಯುತ್ತಿದ್ದರು.
ಹೀಗೆ ಎಲ್ಲರೂ ಸಿದ್ಧವಾದ ಮೇಲೆ ಯುದ್ಧೋತ್ಸಾಹದಿಂದ ಶಂಖಗಳನ್ನೂದಿ ಸಿಂಹನಾದಗಳನ್ನು ಮಾಡಿದರು. ಆ ವೀರರ ಘೋಷಗಳನ್ನು ಕೇಳಿ ಪ್ರತಾಪಶಾಲಿಯು ವೃದ್ಧ ಪಿತಾಮಹನೂ ಆದ ಭೀಷ್ಮನು ಉತ್ಸಾಹದಿಂದ ಸಿಂಹನಾದ ಮಾಡಿ ತನ್ನ ಶಂಖವನ್ನೂದಿದನು. ಆಮೇಲೆ ನಿನ್ನ ಶತ್ರು ಪಕ್ಷದವರು ಶಂಖಗಳನ್ನೂದಿದರು. ಭೇರಿ, ಕಹಳೆ, ಅನಕ ಮುಂತಾದ ವಾದ್ಯಗಳು ಉಭಯ ಪಕ್ಷದಲ್ಲಿಯೂ ಉದ್ಘೋಷಿಸಲ್ಪಟ್ಟವು. ಆ ವಾದ್ಯ ಘೋಷಗಳೆಲ್ಲ ಒಂದಾಗಿ ಅತಿ ಪ್ರಬಲವಾಯಿತು. ಆಮೇಲೆ ರಥಾರೂಢರಾಗಿದ್ದ ಕೃಷ್ಣಾರ್ಜುನರಿಬ್ಬರು ಸುವರ್ಣ ರತ್ನಗಳಿಂದ ಅಲಂಕೃತವಾದ ಪಾಂಚಜನ್ಯ ದೇವದತ್ತಗಳೆಂಬ ತಮ್ಮ ತಮ್ಮ ಶಂಖಗಳನ್ನು ಮೊಳಗಿಸಿದರು. ವೃಕೋದರನು ಪೌಂಡ್ರವೆಂಬ ಮಹಾಶಂಖವನ್ನೂದಿದನು. ಯುಧಿಷ್ಠಿರನು ವಿಜಯವೆಂಬ ತನ್ನ ಶಂಖವನ್ನೂದಿದನು. ನಕುಲ ಸಹದೇವರು ಸುಘೋಷ ಮಣಿಪುಷ್ಪಕಗಳೆಂಬ ತಮ್ಮ ಶಂಖಗಳನ್ನೂದಿದರು. ಕಾಶಿರಾಜನು, ಶಿಬಿ ದೇಶದ ಅರಸನು, ಶಿಖಂಡಿಯು, ದೃಷ್ಟದ್ಯುಮ್ನನು, ವಿರಾಟನು, ಸಾತ್ಯಕಿಯು, ಪಾಂಚಾಲ ದೇಶದ ಅರಸರು, ದ್ರೌಪದಿಯ ಐದು ಮಂದಿ ಮಕ್ಕಳು ಒಟ್ಟುಗೂಡಿ ತಮ್ಮ ತಮ್ಮ ಶಂಖಗಳನ್ನೂದಿ ಸಿಂಹನಾದ ಮಾಡಿದರು. ಆಗಿನ ಮಹಾಘೋಷವು ಭೂಮ್ಯಾಕಾಶಗಳನ್ನೆಲ್ಲ ಪ್ರತಿಧ್ವನಿಗೊಳಿಸಿತು. ಹೀಗೆ ಆ ಎರಡೂ ಕಡೆಯ ವೀರರು ನಿಸ್ಸಂದೇಹವಾಗಿ ಒಬ್ಬರನ್ನೊಬ್ಬರು ಸೋಲಿಸುವ ಸಂಕಲ್ಪದಿಂದ ತಿರುಗಿ ಯುದ್ಧಕ್ಕಾಗಿ ಒಟ್ಟುಗೂಡಿದರು. ಇದು ಐವತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.